ಹತ್ತನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಮೂರನೇ ಪದ್ಯದ ಸಂದರ್ಭ ಮತ್ತು ಭಾಷಾಭ್ಯಾಸ. ಸದ್ದು ಮಾಡದಿರು, ಶಾಂತಿಯಲ್ಲಿ ಬದುಕಿನಿ ಕರ್ತವ್ಯವನ್ನು ಮುಗಿಸು. ಈ ವಾಕ್ಯವನ್ನು ಸಿ ಪಿ ಕೆ ಅವರು ಬರೆದಿರುವ ಬೊಗಸೆ ಕವನ ಸಂಕಲನದಿಂದ ಆರಿಸಿರುವ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಮಾನವನು ಜೀವನವನ್ನು ಹೇಗೆ ನಡೆಸಬೇಕೆಂದು ಕವಿ ಈ ವಾಕ್ಯದಲ್ಲಿ ಹೇಳಿದ್ದಾರೆ. ಈ ವಾಕ್ಯವನ್ನು ಕವಿ ಓದುಗರಿಗೆ ಹೇಳಿದ್ದಾರೆ. ನಾವು ಪ್ರಕೃತಿಯನ್ನು ಆದರ್ಶವಾಗಿಟ್ಟುಕೊಂಡು ಬಾಳಬೇಕು, ಹಾಗೆ ಮೌನವಾಗಿ ನಮ್ಮ ಕರ್ತವ್ಯವನ್ನು ಮಾಡಿ ಮುಗಿಸಬೇಕು. ದೀಪದ ಎದುರಿಗೆ ತಿಮಿರ ಸರಿಯುವಂತೆ, ತಟ್ಟೆಯಲ್ಲಿ ಕರ್ಪೂರ ಸದ್ದಿಲ್ಲದೆ ಕರಗುವಂತೆ ಶಾಂತಿಯಿಂದ ಬದುಕಿ ಕರ್ತವ್ಯವನ್ನು ಮುಗಿಸಬೇಕು ಎಂದು ಓದುಗರಿಗೆ ಹೇಳಿದ್ದಾರೆ. ಪ್ರಶ್ನೆ ಎರಡು ಮಕ್ಕಳೇ, ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಸಿಡುಕು ಮಿಡುಕನು ತೊರೆದು ಮೌನಿಯಾಗು. ಈ ವಾಕ್ಯವನ್ನು ಸಿ ಪಿ ಕೆ ಅವರು ಬರೆದಿರುವ ಬೊಗಸೆ ಕವನ ಸಂಕಲನದಿಂದ ಆರಿಸಿರುವ ಸದ್ದು ಮಾಡದಿರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಕವಿ ಈ ಮಾತನ್ನು ಹೇಳಿದ್ದಾರೆ. ಮನುಷ್ಯನ ಜೀವನದಲ್ಲಿ ಹಸಿಸೌದೆಯಂತೆ ಬುಸುಗುಟ್ಟುವಂತೆ ಇರಬಾರದು, ಸಿಡಿಮದ್ದಿನಂತೆ ಅಬ್ಬರಿಸದೆ ಸದ್ದು ಮಾಡದಂತೆ ಬದುಕಿ ಬಾಳಬೇಕು ಎಂದು ಕವಿ ಹೇಳಿದ್ದಾರೆ. ಬದುಕಿನಲ್ಲಿ ನಾವು ಇರಬೇಕಾದ ರೀತಿ ನೀತಿಗಳನ್ನು ಕವಿ ಸರಳ ಭಾಷೆಯಲ್ಲಿ ಹೇಳಿದ್ದಾರೆ. ಮಕ್ಕಳೇ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಿರುದಿರದೆ, ಬಿರುದು ಪ್ಲಸ್ ಇರದೆ. ದೀಪದೆದುರಿಗೆ, ದೀಪದ ಪ್ಲಸ್ ಎದುರಿಗೆ. ದನಿ ಎತ್ತುವುದಲ್ತೆ, ದನಿಯನ್ನು ಪ್ಲಸ್ ಎತ್ತುವುದಲ್ತೆ. ಅಂತಿರದೆ, ಅಂತು ಪ್ಲಸ್ ಇರದೆ. ಮೌನಿಯಾಗು, ಮೌನಿ ಪ್ಲಸ್ ಆಗು. ಕರಗು ಇಬ್ಬನಿ ಒಲಿರು, ಕರಗು ಇಬ್ಬನಿ ಒಲಿರು. ಕೆಳಗಿನ ಪದಗಳಿಗೆ ನಾನಾರ್ಥ ಬರೆಯಿರಿ. ತೊರೆ ಹೊಳೆ ಬಿಡುವುದು, ಮದ್ದು ಔಷಧಿ, ಬದುಕಿಗೆ ಉಪಯೋಗಿಸುವ ಬಂದೂಕಿಗೆ ಉಪಯೋಗಿಸುವ ವಸ್ತು, ಸಿಡಿಯುವ ಮದ್ದು. ಮಕ್ಕಳೇ, ಇನ್ನೊಂದ್ಸಲ ಗಮನಿಸಿ. ಮದ್ದು ಅಂದರೆ ಔಷಧಿ, ಬಂದೂಕಿಗೆ ಬಂದೂಕಿಗೆ ಉಪಯೋಗಿಸುವ ವಸ್ತು, ಇನ್ನೊಂದು ಸಿಡಿಯುವ ವಸ್ತು ಅನ್ನೋ ಅರ್ಥನ ಕೊಡುತ್ತೆ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಶಾಂತಿ ಅಶಾಂತಿ, ಸದ್ದು ಮೌನ ನೀರವ, ಹಸಿ ಒಣಗಿದ, ಜೀವ ನಿರ್ಜೀವ.